ನಮಸ್ಕಾರ ವೀಕ್ಷಕರೇ, Kannada Life ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಾಲಚಕ್ರ ಉರುಳುತ್ತಾ ಇದೆ, ಮತ್ತೊಂದು ಹೊಸ ವರ್ಷ ನಮ್ಮ ಬಾಗಿಲು ತಡ್ತಾ ಇದೆ. ಅದೇ 2026-27ನೇ ಸಾಲಿನ Parabhava nama samvatsara. ಹೊಸ ವರ್ಷ ಅಂದ್ರೇ ಹೊಸ ಕನಸು, ಹೊಸ ನಿರೀಕ್ಷೆಗಳು ಇರೋದು ಸಹಜನೇ. ಅದರಲ್ಲೂ ವಿಶೇಷವಾಗಿ ನಮ್ಮ ವೃಷಭ ರಾಶಿಯ ವೀಕ್ಷಕರಿಗೆ ಈ ವರ್ಷ ಹೇಗಿರುತ್ತೆ ಅನ್ನೋ ಕುತೂಹಲ ಖಂಡಿತ ಇರುತ್ತೆ. ಈ ವರ್ಷ ವೃಷಭ ರಾಶಿಯವರ ಪಂಚಾಂಗದ ಲೆಕ್ಕಾಚಾರ ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷ ನಿಮ್ಮ ರಾಶಿಯ ಸ್ಕೋರ್ ಕಾರ್ಡ್ ಹೀಗಿದೆ. ಆದಾಯ 5 ಅಂದರೆ ಖರ್ಚು 14, ಗೌರವ 5 ಅಂದರೆ ಅವಮಾನ 4. ಅರೆ ಏನಿದು, ಆದಾಯ ಕೇವಲ 5 ಇದ್ರೆ ಖರ್ಚು ಬರೋಬ್ಬರಿ 14 ಇದೆ. ದುಡಿಯೋದು ಸಾಸಿವೆ ಅಷ್ಟಾದರೆ ಖರ್ಚು ಮಾಡೋದು ಬೆಟ್ಟದಷ್ಟ. ಹೀಗಾದರೆ ಜೀವನ ನಡೆಸೋದು ಹೇಗೆ ಅಂತ ಭಯಪಡಬೇಡಿ. ಇಲ್ಲಿ ಖರ್ಚು 14 ಅಂದರೆ ಅನಾವಶ್ಯಕವಾಗಿ ಹಣ ಕಳೆದುಕೊಳ್ಳೋದಲ್ಲ, ಬದಲಾಗಿ ಇದೊಂದು ಶುಭವ್ಯಯ ಅಥವಾ ಭವಿಷ್ಯದ ಹೂಡಿಕೆ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಒಂದು ಸ್ವಂತ ಮನೆ ಕಟ್ಟಬೇಕು, ಸೈಟ್ ತೊಗೊಬೇಕು ಅಥವಾ ಹೊಸ ವಾಹನನ ತೊಗೊಬೇಕು ಅಂತ ಏನಾದರೂ ಅಂದ್ಕೊತಾ ಇದ್ರೆ ಈ ವರ್ಷ ಅದು ನೆರವೇರುತ್ತೆ. ಅಂತಹ ದೊಡ್ಡ ಕೆಲಸಗಳಿಗೆ ನಾವು ದೊಡ್ಡ ಮೊತ್ತದ ಹಣವನ್ನು ಖರ್ಚು ಮಾಡಲೇಬೇಕಲ್ವಾ? ಅದನ್ನೇ ಈ ವರ್ಷ ಖರ್ಚು 14 ಸೂಚಿಸ್ತಾ ಇರೋದು. ಇನ್ನು ಅವಮಾನ 4 ಇರೋದ್ರಿಂದ ಸ್ನೇಹಿತರು, ಸಂಬಂಧಿಕರು ಅಥವಾ ಪಾಲುದಾರರ ಜೊತೆ ನೀವು ವ್ಯವಹಾರ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿರಿ. ಇನ್ನು ರಾಜ್ಯಪೂಜಾ ಗೌರವ 5 ಸೂಚಿಸ್ತಾ ಇರೋದ್ರಿಂದ ನಿಮಗೆ ಸಮಾಜದಲ್ಲಿ ಗೌರವ ಹೆಚ್ಚಾಗೋದ್ರಿಂದ ನಿಮ್ಮ ಏಳ್ಗೆ ಕಂಡ್ಬಿಟ್ಟು ತುಂಬ ಜನ ಹೊಟ್ಟೆ ಕಿಚ್ಚು ಪಡುವವರ ಸಂಖ್ಯೆ ಸಹ ಹೆಚ್ಚಾಗ್ಬೋದು. ಇದರಿಂದ ನೀವು ತುಂಬ ಜಾಣತನದಿಂದ ಅಂಥವ್ರ ಜೊತೆ ನೀವು ಅಂತರವನ್ನು ಕಾಯ್ದುಕೊಳ್ಳೋದು ತುಂಬಾ ಒಳ್ಳೆಯದು. ಬನ್ನಿ ಈಗ ಪ್ರತಿಯೊಂದು ಕ್ಷೇತ್ರದ ಬಗ್ಗೆ ವಿವರವಾಗಿ ತಿಳಿತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಕೊನೆಯಲ್ಲಿ ಅದ್ಭುತವಾದ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಈ ವರ್ಷ ವೃಷಭ ರಾಶಿಯ ಉದ್ಯೋಗಸ್ಥರಿಗೆ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗಲಿದೆ ಅಂತಲೇ ಹೇಳ್ಬೋದು. ಇನ್ನು ಕಚೇರಿಯಲ್ಲಿ ಜವಾಬ್ದಾರಿಗಳು ಹಾಗೆ ಕೆಲಸದಲ್ಲಿ ಒತ್ತಡ ಹೆಚ್ಚಾಗ್ಬೋದು. ಇನ್ನು ನಿಮ್ಮ ಬಾಸ್ ನಿಮ್ಮ ಮೇಲೆ ಹೆಚ್ಚು ಭರವಸೆ ಇಟ್ಬಿಟ್ಟು ನಿಮಗೆ ಹೊಸ ಪ್ರಾಜೆಕ್ಟ್ಗಳನ್ನ ನೀಡ್ಬೋದು. ಇದನ್ನು ನೀವೇನಾದರೂ ಸವಾಲಾಗಿ ಏನಾದರೂ ಸ್ವೀಕರಿಸಿದ್ರೆ ಫ್ಯೂಚರಲ್ಲಿ ಪ್ರಮೋಷನ್ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇನ್ನು ಸರ್ಕಾರಿ ಹಾಗೆಯೇ ಬ್ಯಾಂಕ್ ಉದ್ಯೋಗಿಗಳಿಗೆ ಟ್ರಾನ್ಸ್ಫರ್ ಯೋಗ ಸಹ ಬಲವಾಗಿ ಗೋಚರ ಆಗ್ತಾ ಇದೆ. IT software ಉದ್ಯೋಗಿಗಳಿಗೆ ಕೆಲಸದಲ್ಲಿ ನಿಖರತೆ ತುಂಬಾ ಮುಖ್ಯ ಆಗುತ್ತೆ. ಜೊತೆಗೆ ವಿದೇಶಕ್ಕೆ ಹೋಗೋ ಅವಕಾಶಗಳು ಸಹ ಒದಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕಚೇರಿ ರಾಜಕೀಯದಿಂದ ಎಷ್ಟು ನೀವು ದೂರ ಇದ್ದರೆ ಅಷ್ಟು ಅವಮಾನ ದೋಷದಿಂದ ನೀವು ಪಾರಾಗ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಇದು ಬದಲಾವಣೆ ತರೋ ವರ್ಷ ಅಂತಲೇ ಹೇಳ್ಬೋದು. ನೀವು ನಿಮ್ಮ ಅಂಗಡಿಯನ್ನು ಎಕ್ಸ್ಪ್ಯಾನ್ಷನ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಇಂಟೀರಿಯರ್ ಚೇಂಜ್ ಮಾಡೋದಕ್ಕೆ ಅಥವಾ ಹೊಸ ಬ್ರಾಂಚನ್ನು ತೆಗೆಯೋದಕ್ಕೆ ನೀವು ಹೆಚ್ಚೆಚ್ಚು ಹಣವನ್ನು ಹೂಡಿಕೆ ಮಾಡ್ತೀರಿ, ಇನ್ವೆಸ್ಟ್ ಮಾಡ್ತೀರಿ. ಇನ್ನು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡೋರು ಕುರುಡಾಗಿ ಯಾರನ್ನ ನಂಬಿಟ್ಟು ನೀವು ಸಹಿ ಹಾಕಕ್ಕೆ ಹೋಗಬೇಡಿ. ಲೆಕ್ಕಾಚಾರದಲ್ಲಿ ಪಾರದರ್ಶಕವಾಗಿರಲಿ. ಇನ್ನು ಫಿನಾನ್ಸ್ ಮಾಡೋರಿಗೆ ಹಣದ ಹರಿವು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಸಾಲ ವಸೂಲಿ ಮಾಡಬೇಕಾದ್ರೆ ಗ್ರಾಹಕರ ಜೊತೆ ಜಗಳ ಬೇಡ. ಇನ್ನು ರೈತ ಬಾಂಧವರಿಗೆ ವರ್ಷದ ಮೊದಲಾರ್ಧದಲ್ಲಿ ಮಳೆ ಬೆಳೆ ಉತ್ತಮವಾಗಿರುತ್ತೆ. ಇನ್ನು ವಿಶೇಷವಾಗಿ ಅಡಿಕೆ, ತೆಂಗು, ಕಾಫಿ ಬೆಳೆಗಾರರಿಗೆ ಬಂಪರ್ ಲಾಭ ಅಂತಲೇ ಹೇಳ್ಬೋದು. ಆದರೆ ದ್ವಿತೀಯಾರ್ಧದಲ್ಲಿ ಕೀಟಬಾಧೆ ಹಾಗೂ ಕೃಷಿ ಯಂತ್ರಗಳಾದ ಟ್ರ್ಯಾಕ್ಟರ್, ಪಂಪ್ಸೆಟ್ಗಳ ದುರಸ್ತಿಗೆ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ. ಆದಷ್ಟು ಸಾವಯವ ಕೃಷಿಯತ್ತ ನೀವು ಒಲವು ತೋರಿಸಿದ್ರೆ ನೀವು ಖರ್ಚನ್ನು ಕಡಿಮೆ ಮಾಡ್ಕೊಬೋದು. ಈಗ ಬಣ್ಣದ ಪ್ರಪಂಚ ಮತ್ತು ಅಧಿಕಾರದ ಚುಕ್ಕಾಣಿ ಹಿಡಿಯೋರ ಕಡೆ ಬರೋಣ ಬನ್ನಿ. ರಾಜಕೀಯ ಕ್ಷೇತ್ರದಲ್ಲಿರೋ ವೃಷಭ ರಾಶಿಯವರಿಗೆ ಇದೊಂದು ರೀತಿಯ ಅಗ್ನಿ ಪರೀಕ್ಷೆಯ ವರ್ಷ ಅಂತಲೇ ಹೇಳ್ಬೋದು. ನಿಮ್ಮ ಪಕ್ಷದವರೇ ನಿಮ್ಮ ಕಾಲೆಳೆಯಲು ಪ್ರಯತ್ನಿಸ್ಬೋದು. ಇನ್ನು ವಿರೋಧಿಗಳು ಷಡ್ಯಂತ್ರ ಮಾಡ್ಬೋದು. ಟಿಕೆಟ್ ಹಂಚಿಕೆ ಅಥವಾ ಅಧಿಕಾರ ಸಿಗೋ ಹೊತ್ತಿಗೆ ಅವಮಾನನ ನಾಲ್ಕಿರೋದ್ರಿಂದ ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆ ಕೂಡ ಗೋಚರ ಆಗ್ತಾ ಇದೆ. ಹಾಗಾಗಿ ಸಾರ್ವಜನಿಕವಾಗಿ ನೀವು ಮಾತನಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾತಾಡಿ. ನಿಮ್ಮ ಒಂದು ಸಣ್ಣ ಹೇಳಿಕೆ ಇದೆಯಲ್ಲ, ಅದು ದೊಡ್ಡ ವಿವಾದ ಆಗ್ಬೋದು. ಇದರಿಂದ ತುಂಬಾ ಹುಷಾರಾಗಿ ಮಾತನಾಡೋದು ತುಂಬಾ ಒಳ್ಳೆಯದು. ಇನ್ನು ಸಿನಿಮಾ ನಟ ನಟಿಯರಿಗೆ, ಧಾರಾವಾಹಿ ಕಲಾವಿದರಿಗೆ, ಜರ್ನಲಿಸ್ಟ್ಗಳಿಗೆ ಹೊಸ ಅವಕಾಶಗಳು ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕಲೆಗೆ ಜನರಿಂದ ಅದ್ಭುತ ಮನ್ನಣೆ ಸಹ ಸಿಗುತ್ತೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಟ್ರೋಲ್ಸ್ ಇರ್ಬೋದು ಅಥವಾ ನಕಾರಾತ್ಮಕ ಕಮೆಂಟ್ಸ್ಗಳಿಗೆ ನೀವು ತಲೆ ಕೆಡಿಸ್ಕೊಬೇಡಿ. ಇನ್ನು ಪ್ರೊಡ್ಯೂಸರ್ ಜೊತೆ ಪೇಮೆಂಟ್ ವಿಚಾರದಲ್ಲಿ ಜಗಳ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಹುಷಾರಾಗಿ ಮಾತಾಡಿ. ಈ ವರ್ಷ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳ ಸದ್ದು ಕೇಳಿ ಬರುತ್ತೆ ಅಂತಲೇ ಹೇಳ್ಬೋದು. ಮದುವೆ ಆಗದವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಗೃಹ ಪ್ರವೇಶ, ನಾಮಕರಣದಂತಹ ಕಾರ್ಯಗಳಿಗೆ ನೀವು ಸಂತೋಷದಿಂದ ಹಣವನ್ನು ಖರ್ಚು ಮಾಡ್ತೀರಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಈಗೋ ಸಮಸ್ಯೆಗಳು ಬಂದು ಹೋಗ್ಬೋದು. ನಾನು ಹೇಳಿದ್ದೇ ಆಗಬೇಕು ಅನ್ನೋ ಹಠವನ್ನು ಬಿಟ್ಬಿಡಿ. ಈ ವರ್ಷ ನಿಮಗೆ ತಾಯಿ ಕಡೆಯಿಂದ ಆಸ್ತಿ ಬರೋ ಯೋಗ ಸಹ ಗೋಚರ ಆಗ್ತಾ ಇದೆ. ಆದರೆ ಅಣ್ಣ ತಮ್ಮಂದಿರ ಜೊತೆ ಆಸ್ತಿ ವಿಚಾರದಲ್ಲಿ ನೀವು ಕೋರ್ಟ್ ಮೆಟ್ಟಿಲೇ ಇರೋದು ಮನೆಯಲ್ಲೇ ಕೂತ್ಕೊಂಡು ಅದನ್ನು ಬಗೆಹರಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ. ಈ ವರ್ಷ ಏಕಾಗ್ರತೆಯ ಕೊರತೆ ಕಾಡ್ಬೋದು. ಮೊಬೈಲ್ ಹಾಗೆ ಇಂಟರ್ನೆಟ್ ಬದಲಿಗೆ ನೀವು ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟರೆ ಮಾತ್ರ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದೆ.
ಇನ್ನು ಇಂಜಿನಿಯರ್, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗೋ ಸಾಧ್ಯತೆ ಕೂಡ ಹೆಚ್ಚಾಗಿ ಗೋಚರ ಆಗ್ತಾ ಇದೆ. ವಿದೇಶದಲ್ಲಿ ಓದಬೇಕನ್ನೋ ವಿದ್ಯಾರ್ಥಿಗಳ ಕನಸು ನನಸಾಗತ್ತೆ. ಈ ವರ್ಷ ವೃಷಭ ರಾಶಿಯವರಿಗೆ ಆರೋಗ್ಯ ವಿಚಾರ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಗ್ಯಾಸ್ಟ್ರಿಕ್ ಅಥವಾ ಥೈರಾಯ್ಡ್ ಸಮಸ್ಯೆಗಳು ಕಾಡ್ಬೋದು. ಇದರಿಂದ ನೀವು ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಹಾಗೆ ವಿಶ್ರಾಂತಿ ಸಹ ತಗೊಳ್ಳೋದನ್ನು ಮಾತ್ರ ಮರಿಬೇಡಿ. ತುಂಬ ಖರ್ಚಾಗ್ತದೆ ಅನ್ನೋ ಟೆನ್ಷನ್ಸನ್ನು ಬಿಟ್ಬಿಡಿ. ಮಾನಸಿಕ ನೆಮ್ಮದಿ ತುಂಬಾ ಮುಖ್ಯ ಆಗುತ್ತೆ. ಇನ್ನು ಗಾಡಿ ಓಡಿಸ್ಬೇಕಾದ್ರೆ ತುಂಬಾ ಹುಷಾರಾಗಿರಿ, ವೇಗಕ್ಕಿಂತ ವಿವೇಚನೆ ಇರಲಿ. ಈ ವರ್ಷದ ದೋಷಗಳನ್ನೆಲ್ಲ ನಿವಾರಿಸ್ಕೊಂಡು ಹಾಗೆಯೇ ಶುಭ ಫಲಿತಾಂಶಗಳನ್ನ ಶೀಘ್ರವಾಗಿ ಪಡಿಬೇಕು ಅಂದರೆ ಕೆಲವೊಂದು ಸುಲಭ ಪರಿಹಾರಗಳಿದೆ. ಅದೇನು ಅಂತ ತಿಳಿಯೋಣ ಬನ್ನಿ. ಹಣ ಉಳಿತಾಯ ಮಾಡ್ಕೊಳ್ಳೋಕೆ ನೀವು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಭೇಟಿ ನೀಡ್ಬಿಟ್ಟು ಅಲ್ಲಿ ತಾವರೆ ಅಥವಾ ಮಲ್ಲಿಗೆ ಹೂವನ್ನು ಅರ್ಪಿಸಿ. ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ನೀವು ಹಸುವಿಗೆ ಹಸಿರು ಹುಲ್ಲು, ಬಾಳೆಹಣ್ಣು ಅಥವಾ ಬೆಲ್ಲವನ್ನು ಕೊಡ್ತಾ ಬನ್ನಿ. ಇದರಿಂದ ನಿಮ್ಮ ಅವಮಾನ ದೋಷ ಹಾಗೆಯೇ ಗ್ರಹ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಮಂಗಳವಾರ ನೀವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ ಅಥವಾ ನಾಗರಕಲ್ಲಿಗೆ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ವೃಷಭ ರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಬಂದು 6, 5. ಅದೃಷ್ಟದ ವಾರ ಶುಕ್ರವಾರ, ಬುಧವಾರ. ಅದೃಷ್ಟದ ಬಣ್ಣ ಬಿಳಿ ಬಣ್ಣ, ಗುಲಾಬಿ ಬಣ್ಣ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ 2026-27ರ Parabhava nama samvatsara ವೃಷಭ ರಾಶಿಯವರಿಗೆ ಹೆಚ್ಚು ಖರ್ಚು ಹಾಗೆಯೇ ಹೆಚ್ಚು ಅಭಿವೃದ್ಧಿ ಸಹ ತರೋ ವರ್ಷ ಅಂತಲೇ ಹೇಳ್ಬೋದು. ಖರ್ಚಾಗುತ್ತಲ್ಲ ಅಂತ ಚಿಂತೆ ಮಾಡಬೇಡಿ, ಅದು ಒಳ್ಳೇದಕ್ಕಾಗ್ತಾ ಇದೆ ಅಂತ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಿಮ್ಮ ಮಾತು ಹಾಗೆ ನಡವಳಿಕೆಯಲ್ಲಿ ಸ್ವಲ್ಪ ತಾಳ್ಮೆ ಅನ್ನೋದು ಇರಲಿ. ಇನ್ನು ಈ ಯುಗಾದಿ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಹರ್ಷ ನೆಮ್ಮದಿ ತರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು Kannada Life ವಾಹಿನಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಭವಿಷ್ಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.